ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾವು ವೆಳ್ಳಂಗಣಿಗೆ ಹೋಗಿದ್ವಲ್ಲ ಫ್ರೆಂಡ್ಸ್, ಆವತ್ತಿಂದ ಮೂರನೇ ದಿನದ ವೀಡಿಯೋ ಇದು. ಮೂರನೇ ದಿನವೂ ಎದ್ಬಿಟ್ಟು ಚರ್ಚಿಗೆ ಹೋಗಬೇಕಾಗಿತ್ತು. ಸೊ ಅದಕ್ಕೋಸ್ಕರ ನಾನು ರೆಡಿಯಾಗಿದ್ದೀನಿ. ಸೊ ವಾಯ್ಸ್ ಓವರ್ ಕೊಡೋವಾಗ ನನಗೆ ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ವಾಯ್ಸ್ ಬ್ರೇಕ್ ಆಗ್ತಾ ಇರ್ಬೋದು. ಸೊ ದಯವಿಟ್ಟು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. ಇವತ್ತು ಯಾಕೆ ಹೋಗ್ತಾ ಇದ್ದೀವಿ ಎಲ್ಲರೂ ಚರ್ಚ್ ಕಡೆಗೆ ಅಂದರೆ, 2 ದಿನ ಆಗಿತ್ತು ಬಂದು ಆಲ್ರೆಡಿ. ನಾವಿನ್ನೂ ವೇಣದೆಲೆ ಕೊಟ್ಟಿರಲಿಲ್ಲ. ಸೊ ಅವ್ರದ್ರಲ್ಲಿ ಹೆಂಗೆ ಅಂದರೆ, ಹೊಸ್ದಾಗಿ ಮದುವೆ ಆದವರಾಗಿರ್ಬೋದು ಅಥವಾ ಅಲ್ಲಿ ಹೋಗಿರೋರು ಯಾರೇ ಆಗಿರ್ಬೋದು, ಚರ್ಚಿಗೆ ಹೋಗೋರೆಲ್ಲರೂ ವೇಣದೆಲೆ ಕೊಡೋದು ಅವರ ಒಂದು ಪದ್ಧತಿ ಅದು. ಅದಕ್ಕೋಸ್ಕರ ವೇಣದೆಲೆ ಕೊಡಬೇಕಾಗಿತ್ತು. ಜೊತೆಗೆ ಹೊಸ ಜೋಡಿಗಳ ಕೈಲಿ ಕೊಡಿಸ್ಬೇಕಾಗಿತ್ತು. ಅದಕ್ಕೋಸ್ಕರನೇ ಮತ್ತು ಕಾವೇರಕ್ಕನೂ ಹೇಳ್ಕೊಂಡಿದ್ರಂತೆ, ಅಂದರೆ ಸೀರೆ, ಬಟ್ಟೆ, ಒಡವೆ, ಅವ್ರು ಏನೇನು ಹರಕೆಗಳಿದೆ ಅದನ್ನೆಲ್ಲನೂ ಕೊಡಬಹುದು ಅಲ್ಲಿ. ಅದಕ್ಕೋಸ್ಕರ ವೇಣದೆಲೆ ಕೊಡ್ತೀನಿ ಮತ್ತು ಜೊತೆಗೆ ಬಟ್ಟೆ ಎಲ್ಲ ಕೊಡ್ತೀನಿ ಅಂತ ಹೇಳ್ಕೊಂಡಿದ್ರಂತೆ, ಸೀರೆ ಕೊಡ್ತೀನಿ ಅಂತ. ಅದಕ್ಕೋಸ್ಕರ ಮತ್ತೆ ನಾವು ಹೊಸ ಜೋಡಿನ ಕರ್ಕೊಂಡು ಚರ್ಚಿಗೆ ಹೊರಟಿದ್ದೀವಿ ಇವಾಗ ಎಲ್ಲರೂ. ಬನ್ನಿ, ಯಾರ್ಯಾರೆಲ್ಲ ರೆಡಿ ಆಗ್ತಿದ್ದಾರೆ ನೋಡೋಣ.
ಕಾವೇರಕ್ಕ ಎಲ್ಲ ಆಡ್ಕೊಂಡು ಕೂತವ್ರೆ ನೋಡ್ರಿ. ಏನೇನೋ ಹುಡುಕ್ತಿದಾರ ಅವರು, ಕೈ ಸಿಗ್ತಿಲ್ವಂತೆ.
ನೋಡಿ ಫ್ರೆಂಡ್ಸ್, ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ಇನ್ನೂ ಯಾರೂ ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ಇವಾಗಲೇ ಒಂದು ಲೈಕ್ ಮಾಡಿ. ವೆಳ್ಳಂಗಣಿಗೆ ಹೋದ್ಮೇಲೆ ಒಂದು ಗಿಫ್ಟು ಸಿಕ್ತು ಫ್ರೆಂಡ್ಸ್ ಅಲ್ಲಿ. ಸೊ ಈ ಗಿಫ್ಟ್ನ ಯಾರು ಯಾರಿಗೆ ಕೊಟ್ಟರು, ಯಾಕೆ ಕೊಟ್ಟರು ಅಂತಂದು ಹೇಳ್ಬಿಟ್ಟು ಖಂಡಿತ ಅವರೇ ಮುಂದೆ ತಿಳಿಸ್ತಾರೆ. ನೋಡ್ಬೋದು ಈ ಗಿಫ್ಟ್ ಹೇಗಿದೆ ಅಂತಂದು ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ಯಾರಿಗೆ ಯಾರು ಕೊಟ್ಟರು ಅಂತಂದು ಹೇಳ್ಬಿಟ್ಟು ಖಂಡಿತ ಮುಂದೆ ಅವರೇ ಹೇಳ್ತಾರೆ ಫ್ರೆಂಡ್ಸ್, ನಾನು ಹೇಳೋದಕ್ಕಿಂತ. ನೋಡ್ತಾ ಇರ್ಬೋದು ನೀವು, ಇದು ಗಿಫ್ಟು ವೆಳ್ಳಂಗಣಿಗೆ ಹೋದಾಗ ಅಲ್ಲೇ ಕೊಡಬೇಕು ಅಂತಂದು ಹೇಳ್ಬಿಟ್ಟು ತೊಗೊಂಡು ಬಂದಿದ್ರಂತೆ. ಸೊ ಅಲ್ಲೇ ಕೊಟ್ಟಿದ್ದಾರೆ ಆ ಗಿಫ್ಟ್ನ. ಯಾರಿಗೆ ಯಾರು ಕೊಟ್ಟರು ಅಂತಂದು ಹೇಳ್ಬಿಟ್ಟು ನೋಡಿ. ಜೊತೆಗೆ ಈ ಚೈನ್ ಹೆಂಗಿದೆ ಅಂತಂದು ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನನಗೆ. ನೋಡಿ, ಈ ಥರ ಇದೆ ಚೈನು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಇದು. ರಿಯಲಾಗಿ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಸೊ ಬನ್ನಿ, ಇದನ್ನು ಯಾರು ಯಾರಿಗೆ ಕೊಟ್ಟರು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಎಲ್ಲರೂ ರೆಡಿ ಆಗಿಬಿಟ್ಟು ಚರ್ಚಿಗೆ ಹೊರಡಬೇಕು ಅಂತಂದು ಹೇಳ್ಬಿಟ್ಟು ಕೂತಿದ್ದೀವಿ. ಸೊ ಎಲ್ಲರೂ ರೆಡಿಯಾಗಿದ್ದಾರೆ ಇವಾಗ ಹೊರಡೋದಕ್ಕೆ.
ಈ ಚೈನು 40 ಗ್ರಾಮ್ ಇದೆ. ಕಾವೇರಕ್ಕನಿಗೆ ರಿಚರ್ಡ್ ಮದುವೆಗೆ ಗಿಫ್ಟ್ ಇದು. ಚರ್ಚಲ್ಲಿ ಮಾಡಬೇಕು ಅಂತ ಆಸೆ ಇತ್ತು, ಅದಕ್ಕೆ ಚರ್ಚಿಗೆ ಕರ್ಕೊಂಡ್ಬಂದು ವೇಲಂಗಣ್ಣಿ ಚರ್ಚಲ್ಲಿ ಇದ್ದೀವಿ ಈಗ ಎಲ್ಲರೂ ನಾವೆಲ್ಲ, ನಮ್ಮ ಫ್ಯಾಮಿಲಿ ಸಮೇತ ಇದ್ದೀವಿ. ಈ ಚೈನ್ನ ಕಾವೇರಕ್ಕನಿಗೆ ಗಿಫ್ಟ್ ಮಾಡ್ತಾ ಇದ್ದೀವಿ.
ತುಂಬ thanks ಮಂಜು.
ಏನಕ್ಕಕ್ಕ ನಮ್ಮಲ್ಲೆಲ್ಲ thanks?
ಗಿಫ್ಟ್ ಕೊಟ್ಟಿದ್ದೀರಲ್ಲ ಅದಕ್ಕೆ.
ನಾವೆಲ್ಲ ಒಂದು ಫ್ಯಾಮಿಲಿ ಅಲ್ವಾ?
ಗಿಫ್ಟ್ ಕೊಟ್ಟಿದ್ದೀರಲ್ಲ.
ಗಿಫ್ಟಿಗೆ ಥ್ಯಾಂಕ್ಸಾ?
ಮತ್ತೆ ಮದುವೆ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ರಿ ಮುಂದೆ ನಿಂತು. ಎಷ್ಟು thanks ಹೇಳಿದ್ರು ಸಾಲಲ್ಲ ಅದಕ್ಕೆ.
ಸರಿ.
ಇನ್ನೇನು ಹೇಳೋದು? ಇದೇ ಥರ ಎಲ್ಲ ನಾವು ಮುಂದಕ್ಕೂ ಚೆನ್ನಾಗಿರ್ಬೇಕು.
ಇನ್ನು ಮುಂದಕ್ಕೆ ಚೆನ್ನಾಗಿರೋಣಕ್ಕ ಇನ್ನು ಮುಂದಕ್ಕೆ.
ನೀವು ಯಾರ ಮಾತು ಕೇಳ್ಕೊಂಡು ಏನು ಮನ್ಸು ಕೆಡ್ಸ್ಕೊಬೇಡಿ. ಎಲ್ಲ ನಮ್ಮ
ಬಿಡಕ್ಕ, ಹೇಳೋರು ಸಾವಿರ ಹೇಳ್ತಾರೆ, ಅದೆಲ್ಲ ನಾವು ಕೇಳಿಸ್ಕೊಳ್ಳೋ. ನಾವೆಲ್ಲ ಒಂದು ಫ್ಯಾಮ್ಲಿ.
ಫ್ಯಾಮಿಲಿ ಎಲ್ಲ ಚೆನ್ನಾಗಿರ್ಬೇಕು, ಇನ್ನೂ ಮುಂದೆ ಇನ್ನೂ ಚೆನ್ನಾಗಿರ್ಬೇಕು.
ಇನ್ನೂ ಒಳ್ಳೆ ಒಳ್ಳೆ ಕೆಲಸಗಳಿತ್ತೆ ನಮ್ಮ ಫ್ಯಾಮ್ಲಿಗಳಲ್ಲಿ, ಅದನ್ನು ಮಾಡಿಕೊಂಡು ಮುಂದುವರ್ಸೋಣ. ನಮ್ಮ ಕೆಲಸ ಇದೆ, ಬೇರೆಯವ್ರ ಕತೆ ನಮ್ಗೆ ಏನಕ್ಕೆ? ಒಳ್ಳೆ ಕೆಲಸಗಳು ಮಾಡೋಣ.
ನಾವು ಅಂದ್ಕೊಂಡಿದ್ದಕ್ಕಿಂತ ತುಂಬ ಚೆನ್ನಾಗಾಯಿತು, ಭಾಳ ಖುಷಿ ನನಗೆ.
ಹೌದು
ತುಂಬ ಗ್ರ್ಯಾಂಡ್
ಮಂಜು
ಫ್ರೆಂಡ್ಸ್.
ಆಗಾಯ್ತು.
ಬಗ್ಗೆ ದೊಡ್ಡ ಹೆಮ್ಮೆ ಐತೆ ನನಗೆ. ನಾನು ಎಲ್ಲರ ಹತ್ರನೂ ಹೇಳ್ಕೊತೀನಿ ಮಂಜು ಅಂತ ಅವ್ರದ್ದು ಚಿನ್ನು ಅವ್ರ ಫ್ಯಾಮಿಲಿ.
ನಾವು ಅನ್ಕೊಂಡಿರ್ಲಿಲ್ಲ ಅಷ್ಟು ಗ್ರ್ಯಾಂಡ್ ಆಗಾಯ್ತು ಮದುವೆ.
ರಾಣಿ ಅಕ್ಕ, ಹೆಂಗಾಯ್ತು ಮದುವೆ?
ನಿಜವಾಗ್ಲೂ ಅಂದ್ಕೊಂಡಿರೋದಕ್ಕಿಂತ ಜಾಸ್ತಿ ಆಯಿತು, ತುಂಬ ಚೆನ್ನಾಗಾಯ್ತು.
ಹೇಳು ರಾಣಿ. ಹಾಂ,
ಹೌದು ಫ್ರೆಂಡ್ಸ್, ತುಂಬ ಚೆನ್ನಾಗಾಯ್ತು. ನಾವು ಅಂದ್ಕೊಂಡಿರ್ಲಿಲ್ಲ ಇಷ್ಟು ಚೆನ್ನಾಗಾಗುತ್ತೆ ಮದುವೆ ಅಂತ. ತುಂಬ ಚೆನ್ನಾಗಿ ನಡೆಸ್ಕೊಟ್ರು ಮಂಜು ಅಕ್ಕ. Thank you ಅವ್ರಿಗೆ. ನೋಡಿ ಫ್ರೆಂಡ್ಸ್, ಇಬ್ಬರು ರೆಡಿಯಾಗಿದ್ದೀವಿ. ರಾಣಿ ಅಕ್ಕ ಕೂಡ ರೆಡಿಯಾಗಿದ್ದಾರೆ. ಅಕ್ಕ ಬನ್ನಿ, ಶಾಂತಕ್ಕ. ನೋಡಿ, ಎಲ್ಲರೂ ಕೂಡ ರೆಡಿಯಾಗಿದ್ದೀವಿ. ಇವಾಗ ಚರ್ಚಿಗೆ ಹೊರಡ್ಬೇಕು ಇಲ್ಲಿಂದ.
ನೀವೆಲ್ಲ ವಾಂಗ.
ಚರ್ಚಿಗೆ ಹೋಗಿ ವೇಣುದಲ್ ಕೊಟ್ಟು ಬಂದೀವಿ.
ಜೋರಾಗಿ ಹೇಳಕ್ಕೂ ಕೇಳಿಸಲ್ಲ, ನನಗೆ ಕೇಳಿಸ್ತಿಲ್ಲ.
ಚರ್ಚಿಗೆ ಹೋಗಿ ವೇಣುದಲ್ ಕೊಟ್ಬಿಟ್ಟು ಬಂದೀವಿ.
ನೋಡಿ ಫ್ರೆಂಡ್ಸ್, ನಮ್ಮನ್ನು ಬಿಟ್ಟೆ ಹೋಗವ್ರು ಇವರು. ಎಂಥ ಫ್ರೆಂಡ್ಸ್ ನೋಡಿ ಇವರು.
ಕದ್ದು ಇಲ್ಲ.
ಕರ್ದು ಇಲ್ಲ ನಮ್ಮನ್ನ, ಹಂಗೆ ಹೋಗಿದಾರ ಅವರು. ನೋಡಿ ಫ್ರೆಂಡ್ಸ್, ನಮ್ಮನ್ನ ಬಿಟ್ಬಿಟ್ಟು ಹೋಗಿದಾರ ಅವ್ರಿಬ್ರು. ಗಂಡ ಹೆಂಡತಿ ಮಗಳು ಮಾತ್ರ ಹೋಗಿ ದರ್ಶನ ಮಾಡ್ಕೊಂಡ್ ಬಂದವ್ರೆ. ನೋಡಿ ಏನ್ ಫ್ರೆಂಡ್ಶಿಪ್ ಅಪ್ಪ ಇದು, ಇಂಥ ಫ್ರೆಂಡ್ಸು ನಮಗೆ.
ಇಲ್ಲ ಫ್ರೆಂಡ್, ಮುಸ್ಕಾಕೊಂಡು ಮಲ್ಕೊಂಡಿದ್ರು ಫ್ರೆಂಡ್, ನಾವು ಮಾತ್ರ ಎದ್ದು ಹೋಗ್ಬಿಟ್ರಿ ಫ್ರೆಂಡ್. ನಮ್ಮ ಅತ್ತಿಗೆ ಗೊತ್ತು ಫ್ರೆಂಡ್, ಸಾಕ್ಷಿ ನಮ್ಮ ಅತ್ತಿಗೆನೇ ಇದ್ದಾರೆ.
ನಾನೇನು ಹೇಳಲ್ಲ.
ಸೊ ರಿಚ್ಚು ಮತ್ತು ಶಿರೀಷ ಇಬ್ಬರೂ ರೆಡಿಯಾಗಿದ್ದಾರೆ ಫ್ರೆಂಡ್ಸ್. ಇವಾಗ ಎಲ್ಲರೂ ಸೇರಿ, ಯಾಕಂದರೆ ಇವ್ರ ಕೈಲೇ ಕೊಡಿಸ್ಬೇಕಾಗಿತ್ತು ವೇಣದೆಲೆನ, ಅದಕ್ಕೋಸ್ಕರ ಎಲ್ಲ ವೇಣದೆಲೆನೆಲ್ಲ ತೊಗೊಂಡು ಹೋಗ್ತಾ ಇದ್ದಾರೆ. ಬಟ್ ನಾನು ಅಲ್ಲಿ ಕ್ಯಾಂಡಲ್ ಹಚ್ಬೇಕು ಅಂತಂದು ಹೇಳ್ಬಿಟ್ಟು 2 ಕ್ಯಾಂಡಲ್ ತೊಗೊಂಡು ಪ್ರೇಯರ್ ಮಾಡಿಬಿಡೋಣ, ಯಾಕೆಂದರೆ 2-3 ದಿನ ಆಲ್ರೆಡಿ ಪ್ರೇಯರ್ ಆಗಿತ್ತು. ಸೊ ಲಾಸ್ಟ್ ದಿನ ಅಲ್ವಾ, ಮತ್ತೆ ಒಂದೆರಡು ಕ್ಯಾಂಡಲ್ ತೊಗೊಂಡಿದ್ದೀವಿ ಎಲ್ಲರೂ, ಪ್ರೇಯರ್ ಮಾಡಿಬಿಟ್ಟು ಹೋಗೋಣ ಅಂತಂದು ಹೇಳ್ಬಿಟ್ಟು. ನೋಡಿ ಚರ್ಚ್ ಒಳಗಡೆ ಬಂದು ಎಲ್ಲರೂ ಪ್ರೇಯರೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ಪ್ರೇಯರೆಲ್ಲ ಮುಗಿಯೋ ಅಷ್ಟರಲ್ಲಿ ಮಧ್ಯಾಹ್ನ ಆಗೋಯ್ತು. ಅಲ್ಲಿಂದ ನಾವು ತಿಂಡಿ ತಿನ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಹೋಟೆಲಿಗೆ ಬಂದಿದ್ದೀವಿ. ನೋಡಿ ಎಲ್ಲರೂ ದೋಸೆ ತೊಗೊಂಡಿದ್ದಾರೆ. ಸೊ ದೋಸೆ ಎಲ್ಲ ತಿನ್ಕೊಂಡು ಅಲ್ಲಿಂದ ಬರ್ತಾಯಿದ್ದೀವಿ ಫ್ರೆಂಡ್ಸ್ ಇವಾಗ.
ನೋಡಿ ಸಿಕ್ಕಾಪಟ್ಟೆ ಬಿಸಿಲಿದೆ ಫ್ರೆಂಡ್ಸ್.
ಸಿಕ್ಕಾಪಟ್ಟೆ ಬಿಸಿಲಿದೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ. ನೋಡಿ ಫ್ರೆಂಡ್ಸ್, ವೇಣದೆಲೆ ಎಲ್ಲ ಕೊಟ್ಬಿಟ್ಟು ಪ್ರೇಯರೆಲ್ಲ ಮುಗಿಸ್ಕೊಂಡು ತಿಂಡಿ ತಿಂದ್ಕೊಂಡು ಅಲ್ಲಿಂದ ನಾವಿವಾಗ ರೂಮ್ ಕಡೆ ಬರ್ತಾಯಿದ್ದೀವಿ. ಸೊ ತುಂಬ ಬಿಸಿಲಿರುತ್ತೆ ಫ್ರೆಂಡ್ಸ್ ಅಲ್ಲಿ, ಮಧ್ಯಾಹ್ನ ಮೇಲೆ ಓಡಾಡೋಕ್ಕೇ ಆಗೋದಿಲ್ಲ. ಸೊ ದಾರಿ ಉದ್ದಕ್ಕೂ ನಾವು ಅಲ್ಲಿ ಏನೇನು ಇಟ್ಟಿದ್ದಾರೆ ಏನು ಅಂತ ನೋಡ್ಕೊಂಡು ಬರ್ತಾ ಇದ್ದೆ. ಹಾಗೆಯೇ ಅಲ್ಲಿ ಶಾಸ್ತ್ರ ಹೇಳೋರು ಕಣ್ಣಿಗೆ ಬಿದ್ದರು ನನಗೆ. ಅಂದರೆ ಗೊತ್ತಿರುತ್ತೆ ಅಲ್ವಾ, ಗಿಳಿ ಶಾಸ್ತ್ರ ಹೇಳ್ತಾರೆ, ಬೇರೆ ಬೇರೆ ಇದ್ರ ಶಾಸ್ತ್ರಗಳೆಲ್ಲ ಹೇಳ್ತಾ ಇರ್ತಾರೆ. ಅದೇ ಥರ ಅಲ್ಲೂ ಶಾಸ್ತ್ರಗಳು ಹೇಳ್ತಾ ಇದ್ದರು. ನನಗೊಂದು ಕ್ಷಣ ಆಶ್ಚರ್ಯ ಆಗೋಯ್ತು, ಏನಪ್ಪ ಈ ಥರನೂ ಶಾಸ್ತ್ರ ಹೇಳ್ತಾರಾ ಇಲ್ಲಿ ಅಂತಂದು ಹೇಳ್ಬಿಟ್ಟು. ಬನ್ನಿ ಫ್ರೆಂಡ್ಸ್, ಅದು ಯಾವುದರಿಂದ ಶಾಸ್ತ್ರ ಹೇಳಿಸ್ತಾರೆ ಏನು ಅಂತಂದು ಹೇಳ್ಬಿಟ್ಟು ನೋಡ್ತಾ ಇದ್ವಿ. ಆಮೇಲೆ ನಾನು ಅದು ನೋಡ್ಬಿಟ್ಟು ತುಂಬಾ ಇಷ್ಟ ಆಗೋಯ್ತು, ಒಂದು ವಿಡಿಯೋ ಮಾಡ್ಕೊಂಡೆ. ನೋಡಿ ಫ್ರೆಂಡ್ಸ್, ಯಾವ ಥರ ಶಾಸ್ತ್ರ ಅಂತ.
ಇಲಿಯಾ ಇದು?
ಎಷ್ಟು ಚೆನ್ನಾಯ್ತು.
ಮೊಲ ತರ ಐತಾ ಅದು?
ಕೇಳ್ತೀಯ? ಫೋಟೋ ವಿಡಿಯೋ ಮಾಡ್ಕೊಂಡಿದ್ದು ಕೇಳ್ಬೇಕು ನೀನು.
ಹಾ, ಎಂತ ಇಲ್ಲ, ನಾನು ಅದೆಲ್ಲ.
ಸೊ ನೋಡಿ ಫ್ರೆಂಡ್ಸ್, ಮಧ್ಯಾಹ್ನಕ್ಕೆ ಚಿಕನ್ ಬಿರಿಯಾನಿ ಮತ್ತು ಫಿಶ್ ಫ್ರೈ ಎಲ್ಲ ಮನೇಲೇ ಮಾಡಿದ್ದಾರೆ. ಎಲ್ಲರೂ ಇವಾಗ ಊಟ ಮಾಡ್ಕೋತಾ ಇದ್ದಾರೆ. ಸೊ thank you. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. Thank you friends.
Shantakka.